ನಮಸ್ಕಾರ ವೀಕ್ಷಕರೇ, ತೆರದಾಳ್ ಕ್ಷೇತ್ರದಲ್ಲಿ ನಡೆಯುವಂತಹ ಅವಾಂತರಗಳನ್ನ ನಿಮ್ಮ ಮುಂದೆ ಹೇಳಲು ಇಚ್ಛಿಸ್ತಾ ಇದ್ದೀನಿ. ನೇರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಆಪಾದನೆ ಮಾಡ್ತಿದ್ದಾರೆ.
ಮೇಡಮ್, ಸಿದ್ದು ಸೌದಿ ಅವ್ರು ಮಾತಾಡ್ತಾರೆ.
ಕೊಡ್ರಿ ಸರ್.
ಹಲೋ,
ನಮಸ್ಕಾರ ಸರ್. ನಮಸ್ಕಾರ
ನಮಸ್ಕಾರ ಮೇಡಮ್.
ಸರ್. ಇವತ್ತು ಪ್ರತಿಭಟನೆ ಕುಂತಿದ್ದು ಇನ್ನೂ ಮುಂದುವರ್ಸಿದ್ದೀರೇನ್ ಸರ್ ಅದು?
ಮುಂದುವರ್ಸಿದ್ವಿ ಮೇಡಮ್. ನಾವು 4 ತಾಸು ಹತ್ತು ಕೂತು ಅವ್ರು ಯಾರು ಹಿರಿಯ ಅಧಿಕಾರಿಗಳು ಬಂದಿಲ್ಲ.
ಹಾ ಸರ್. ಹಾ ಹಾ
SP ನು ಬಂದಿಲ್ಲ, DSPನೂ ಬಂದಿಲ್ಲ.
ಹಾ ಸರ್. ಹಾ ಹಾ
ಅದಕ್ಕೆ ಇಲ್ಲಿ ಕೂತೀವಿ ಒಂದ್ 2000.
ಹಾ ಸರ್. ಸರ್, ಈಗ ಕುಂತಿರೋ ಉದ್ದೇಶವನ್ನ ಸ್ವಲ್ಪ ಸ್ಪಷ್ಟನೆ ಪಡಿಸ್ತೀರಾ?
ಮಾಡ್ಕೊಂಡು. ಮತ್ತೆ ಚುನಾವಣೆ ಬಂದಾಗ ನಮ್ಮ ಕಾರ್ಯಕರ್ತರನ್ನ ಹೆದರಿಸಿ ರೌಡಿ ಶೀಟರ್ ಫೈಲ್ ಓಪನ್ ಮಾಡಿ ಅವ್ರ ಮನೆಗೆ ಹೋಗಿ ಹೆದರಿಸಿ, ನೀವು ರಾಜಕೀಯಲ್ಲಿ ಸಭೆ ಸಮಾರಂಭದಾಗ ಹೋಗಬಾರ್ದು, ಹೋದ್ರೆ ನಿಮ್ ಮೇಲೆ ಕೇಸ್ ಹಾಕಿ ಒಳಗ್ ಹಾಕ್ತೀವಿ, ನಿಮ್ ಮೇಲೆ ರೌಡಿ ಶೀಟರ್ ಫೈಲ್ ಐತಿ, ನಿಮ್ಮನ್ನ ಎಲ್ಲಿ ಬಿಡಂಗಿಲ್ಲ ಅನ್ನುವಂಥದ್ದನ್ನ ಹೆದರಿಕೆ ಆದ ನಮ್ಮ ಮುಖಂಡರ ಮ್ಯಾಗ, ನಮ್ಮ ಪಕ್ಷದ ಮುಖಂಡರ ಮೇಲೆ ಹಾಕ್ತಾ ಇದ್ದಾರ.
ಹಾ ಸರ್. ಹಾ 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 ಸರ್. ಹಾ ಹಾ ಸರ್.
ಮತ್ತು ನಮ್ಮ ಇವತ್ತ ಒಂದು ಅಂಬ್ಲಿ, ನಾಗಪ್ಪ ಅಂಬ್ಲಿ ಅನ್ನೋವನ್ನ, ಹತ್ತಿ ಗ್ರಾಮದ ಅಂಬಿ ಅನ್ನೋವನ್ನ, ಅವನ ವಿನಾಕಾರಣ ಒಂದು 4 ಮಂದಿ ಪೊಲೀಸ್ ಕರೆದು ಅರೆಸ್ಟ್ ಮಾಡಿ ಪೊಲೀಸಿಂದ ಹೊಡೆದು ವಿನಾಕಾರಣ ಯಾರು ಕೇಸು ಕೊಟ್ಟಿಲ್ಲ, ಯಾರು ಇದನ್ನೂ ಇಲ್ಲ, ವಿವಾದಾತ್ಮಕವಾಗಿ ಏನು ವಾಟ್ಸಪ್ನಾಗೂ ಇಲ್ಲ.
ಹಾ ಹಾ ಸರ್. ಹಾ ಸರ್. ಹ್ಮ್ ಹಾ ಹಾ ಸರ್.
ಅವನ ಮ್ಯಾಗ ದೌರ್ಜನ್ಯ ಹೆಚ್ಚಿದಾರ. ಅವ್ರ ನೀತಿ ಏನದ ಅಂದ್ರೆ ಮೇಡಮ್, ಊರ ಒಂದೊಂದು ಹಳ್ಳಿ ಒಳಗೆ ಹೋಗಿ ಹೋಗಿ ಯಾರ್ಯಾರ ಮುಖಂಡರದಾರ ಅವ್ರನ್ನೆಲ್ಲ ಹೆದರಿಸುವಂತ ಕೆಲಸ ಪೊಲೀಸರಿಗೆ ಹೆಚ್ಚು ಮಾಡ್ತಾ ಇದ್ದಾರ ಈ ಜಿಲ್ಲಾ ಉಸ್ತುವಾರಿ ಸಚಿವರು.
ಹಾ ಸರ್. ಹಾ ಸರ್.
ಮತ್ತೆ ಅವ್ರ ಕೈಗೊಂಬೆಯಾಗಿ ಇಲ್ಲಿ PSIಗಳು ಅದನ್ನ ನಮ್ಮ ಕಾರ್ಯಕರ್ತರನ್ನ ಹೊಡಿದು ಬಡಿದು ಕೇಸ್ ಹಾಕೋದು, ದುಡ್ಡು ವಸೂಲು ಮಾಡೋದು ಮಾಡಿದ್ದಾರೆ.
ಹಾ ಸರ್. ಹಾ ಸರ್. ಹಾ
ಮತ್ತೆ ಇವತ್ತ ಇದು ಕಂಟಿನ್ಯೂ ಆಗೈತಿ ಮೇಡಮ್. ನಮ್ಮ ನಗರ ಘಟಕದ ಅಧ್ಯಕ್ಷನ ಬಡದ ಕೈ ಮುರಿದ್ರು, ನಗರಸಭೆ ವಿರೋಧ ಪಕ್ಷ ನಾಯಕನ ಬಡದ ಕೈ ಮುರಿದ್ರು, 3 ತಿಂಗಳಗಟ್ಟಲೆ ಬ್ಯಾಂಡೇಜ್ ಹಾಕೊಂಡು ತಿರುಗಾಡ್ರು.
ಹಾ ಹಾ ಸರ್.
ಆಮೇಲೆ ತೇರದಾಳ ಮುನ್ಸಿಪಾಲ್ಟಿ ನಮ್ಮ ಮೆಂಬರ್ಗಳೆಲ್ಲರನ್ನೂ ದೌರ್ಜನ್ಯ ಮೇಲೆ ತಿರುಗಿ ಅಂಗಿ ಹರಿದು ಬಡದ್ರು. ಅಲ್ಲಿ ಒಳಗ MP ಮುಂದ PSI ಇದಾರು.
ಹಾ ಹಾ
ಮತ್ತೆ ಈ ರೀತಿ ಗುಂಡಾ ಸಂಸ್ಕೃತಿಯನ್ನು ತರ್ಲಿಕ್ಕೆ ಪ್ರಯತ್ನ ಮಾಡ್ತಾರ. ಗುಂಡಾಗಳನ್ನು ಬೆಳೆಸುವಂತ ಕೆಲಸವನ್ನ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಾಯ್ತಾರ.
ಹ್ಮ್ ಹಾ
ಅವ್ರಿಗೆಲ್ಲಾ ಪೊಲೀಸರು ಕುಮ್ಮುಕ್ಕದ. ಅವ್ರಿಗೆಲ್ಲ ಯಾರ ಜೈಲ್ ಆಗಿರ್ಬೇಕಾಗಿತ್ತು ಅವರೆಲ್ಲ ಅವ್ರ ಇವ್ರ ಲೀಡರ್ಗಳು ಅವ್ರ ಮಾತು ಕೇಳಿ ಪೊಲೀಸರು ನಮ್ಮ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡತ್ತಾರ.
ಹಾ ಸರ್. ಹಾ ಸರ್.
ಅದನ್ನ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡಾಕತ್ತೀವಿ.
ಸರ್, ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲೇ ನಡೀತಾ ಐತೆ ಸರ್ ಇದು ದೌರ್ಜನ್ಯ?
ಅವ್ರಿಗೆ ಎಲ್ಲಾ ಕಡೆನೂ ನಡೀತಾ ಇದೆ ಮೇಡಮ್, ಎಲ್ಲಾ ಕಡೆನೂ ನಡೀತಾ ಇದೆ. ಇದು ನಮ್ಮಲ್ಲಿ ತೇರದಾಳ ಕ್ಷೇತ್ರದಾಗ, ಈ ಉಮಾಶ್ರೀ ಕ್ಷೇತ್ರದಾಗ ಹೆಚ್ಚಾಗ್ಯದ.
ಹಾ
ನಮ್ಮಲ್ಲಿ ತೇರದಾಳ ಅಂದ್ರೆ ಅತ್ಯಂತ ಶಾಂತಿಯುತ ಕ್ಷೇತ್ರ ಮೇಡಮ್ ಇದು.
ಹೌದು ಸರ್. ಹೌದು.
ಇವ್ರು ಬಂದ ಹಿಡಿದು ಎಲ್ಲಾ ಗುಂಡಾ ಸಂಸ್ಕೃತಿಯನ್ನು ಬೆಳೆಸ್ಯಾರ ಇಲ್ಲಿ.
ಹಾ ಸರ್.
ಯಾವ ಕಾರ್ಯಕರ್ತರಿಗೂ ನ್ಯಾಯ ಕೇಳುವ ಅಧಿಕಾರ ಇಲ್ಲ.
ಹಾ ಸರ್.
ಯಾರು ಅವ್ರ ಮನ್ತಾನ ನ್ಯಾಯ ಮಾಡೋದು, ಬಡಿದು ಹೊಡಿದು ನಿಮ್ಮನ್ನ ಕೊಲ್ತೀವಿ ಬಡಿತೀವಿ ಅಂತ ಅವ್ರ ಅನುಸಾಮರ ಪಾಲ್ದಾಗೂ ಸಹಿತ ಹಸ್ತಕ್ಷೇಪ ಮಾಡುವಂತ ಕೆಲಸ ಇವ್ರು ಮಾಡ್ತಾರ.
ಹಾ
ಅವ್ರಿಗೆಲ್ಲಾ ಪೊಲೀಸರು ಕುಮ್ಮುಕ್ಕದಾರ.
ಹಾ ಸರ್.
ಮತ್ತು ನಮ್ಮ ಯಾರ್ಯಾರ ಮುಖಂಡರಾಗಿ ಓಡಾಡ್ತಾರ ಅವ್ರನ್ನೆಲ್ಲಾ ಪಡೆದು ಎದುರಿಸಿ ಇನ್ನೊಮ್ಮೆ ಚುನಾವಣೆ ಗೆಲ್ಲಬೇಕು ಅಂತ ಕುತಂತ್ರದಿಂದ ಇದನ್ನ ಮಾಡ್ತಾರ. ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅವ್ರ ನೀತಿಯನ್ನ ಖಂಡಿಸಿ ನಮ್ಮ ನ್ಯಾಯ ಸೇರುವವರಿಗೆ ಇದನ್ನ ಹೋರಾಟವನ್ನು ಮುಂದುವರಿಬೇಕಂತ ನಿರ್ಧಾರ ಮಾಡಿ ಇಲ್ಲಿ ಕೂತೀವಿ ನಾವು.
ಹಾ ಸರ್. ಸರ್, ಈಗ ಹರೋರಾತ್ರಿನ
ಸುಮಾರು 4-5 ತಾಸು ಹಾಲಾಗ್ಬತ್ತು ಒಬ್ರು ಅಧಿಕಾರಿಗಳು ಇಲ್ಲಿ ಬಂದಿಲ್ಲ, ಹಿರಿಯ ಅಧಿಕಾರಿಗಳು.
ಹಾ ಸರ್.
ಹಾಂ ಹಾಂ ಹಾಂ.
ಅದಕ್ಕ ಈ ರೀತಿ ಇದು ಕಾಂಗ್ರೆಸ್ಸಿನ ಆಡಳಿತ ನೀತಿ ಇದು. ಅವ್ರನ್ನೆಲ್ಲ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೋಗ್ಬಿಡಲ್ದಂಗ್ ಮಾಡ್ಯಾರ ಗೊತ್ತಿಲ್ಲ.
ಹಾಂ
ಆದ್ರೂ ನಾವು ಹಗಲ್ ರಾತ್ರಿ ಇಲ್ಲೇ ಕೂತು ಪ್ರತಿಭಟನೆ ಮಾಡ್ತೀವಿ.
ಹಾಂ
ನಾವೇನ ಇದನ್ನ ನ್ಯಾಯ ಸಿಗೋರಿಗೆ ಹಿಂದ್ ತಕೋಬಾರ್ದು ಅನ್ನುವಂಥದ್ದು. ಇನ್ನೂ ಏನ್ ದೌರ್ಜನ್ಯ ಮಾಡ್ತಾರ ಒಮ್ಮೆ ಮಾಡಿಬಿಡತ್ತ ಹೇಳಿದ್ವಿ ಅವ್ರು.
ಹಾಂ ಸರ್. ಹಾಂ
ಆಗ ನಿಮ್ ಸರ್ಕಾರ ಕೊಟ್ಟಾರ ನಿಮ್ಗೆ ಅಧಿಕಾರ, ನೀವು ಮಾಡ್ರಿ.
ಹಾಂ ಸರ್.
ನಾವು 9 ವರ್ಷ ನಾನು MLA ಇದ್ನಿ.
ಹಾಂ ಸರ್.
ಯಾವುದೇ ರೀತಿ ಇದನ್ನ ಪಕ್ಷಪಾತ ಧೋರಣ ಮಾಡಿ ಪೊಲೀಸರನ್ನ ಹಚ್ಚಿ ಕಾರ್ಯಕರ್ತರನ್ನ ಹೊಡೆಸುವಂತದ್ದು, ಕೇಸ್ ಹಾಕುವಂತದ್ದು ನಾವು ಮಾಡಿಲ್ಲ.
ಹಾಂ ಹಾಂ ಸರ್.
ಆದ್ರೆ ಈ ಒಬ್ಬರ ಹೆಣ್ಮಗಳದಾರ ಇಲ್ಲಿ, ಒಬ್ಬ ಮಂತ್ರಿದಾರ, ಪ್ರಭಾವಿ ಮಂತ್ರಿ, ಅದನ್ನ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಬೇರೆ ಪಕ್ಷದ ಕಾರ್ಯಕರ್ತರನ್ನ ತುಳಿಯುವಂತ ಕೆಲಸ ಮಾಡುವಂತದ್ದನ್ನ ಮಾಡಾಚಾರೆ.
ಹಾಂ ಸರ್. ಹಾಂ ಸರ್.
ನಮ್ ಕನಸು ಕಂಡಾರ ಅವ್ರು, ಇವ್ರು ಹೆದರಿಸಿ ಮನೆಯಿಂದ ಹೊರಗೆ ಬರ್ಲಾರ್ದಂಗ್ ಮಾಡಿ ಬಿಹಾರ್ ಸಂಸ್ಕೃತಿಯನ್ನೇ ಇಲ್ಲಿ ತರಬೇಕನ್ನುವಂಥದ್ದನ್ನ ಅವ್ರ ದುಷ್ಟ ನೀತಿ ಅದ ಮೇಡಮ್.
ಹಾಂ
ಅವ್ರ ನೀತಿಯನ್ನ ಖಂಡಿಸಿ ನಾವು ಹೋರಾಟ ಮಾಡ್ತೀವಿ.
ಓಕೆ ಸರ್, ಅಹೋರಾತ್ರಿ ಈಗ ಅಲ್ಲೇ ಕೂರ ಅಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀರಾ?
ಅಹೋರಾತ್ರಿ ಮಾಡ್ತೀವಿ ಮೇಡಮ್, ಇಲ್ಲೇ ಅಹೋರಾತ್ರಿ. ನಾಳೆನೂ ಬರ್ಲಿಕ್ಕೆ ನಾಳೆನೂ ಕೊಂಡಿರ್ತೀವಿ, ನಾಡ್ದು ಕೊಂಡಿರ್ತೀವಿ. ಇದೊಂದ್ ತಿಂಗಳು ಹೋಗ್ಲಿ ನಾವ್ ಇಲ್ಲೇ ಇರ್ತೀವಿ. ಅಹೋರಾತ್ರಿ ಇಲ್ಲಿ ಎಲ್ಲಿ ಇಲ್ಲಿ ಜಾಗ ಬಿಟ್ಟು ಕದಲಂಗಿಲ್ಲ, ಇಲ್ಲೇ ಕೂತು ನಾವು ಹೋರಾಟ ಮಾಡ್ತೀವಿ.
ಓಕೆ.
ನಮ್ಮೆಲ್ಲ ಸುಮಾರು 2000 ಮಂದಿ ಕಾರ್ಯಕರ್ತರದ ಇಲ್ಲಿ.
ಹಾಂ ಸರ್.
ಆದ್ರೂ ಅರಿವಿಲ್ಲ. ಹಿರಿಯ ಅಧಿಕಾರಿಗಳು ಇಲ್ಲಿ ಬರ್ಬೇಕು, ಅವ್ರ ನ್ಯಾಯ ಕೊಡ್ಬೇಕು, ಅವ್ನ ಮ್ಯಾಗ ಆಕ್ಷನ್ ತಗೋಬೇಕು. ನಾವು PSI ಸಂಬಂಧಿಸಿದ Prakash Rathod PSI suspend ಆಗ್ಬೇಕು ಈ ಕೇಸಿನೊಳಗ. ಅವ್ನ ಯಾಕ ಅರೆಸ್ಟ್ ಮಾಡ್ರಿ, ಹೊಡೆದ್ರಿ ಅನ್ನೋದು ಹೇಳ್ಬೇಕು ಉತ್ತರ.
ಹಾಂ ಹಾಂ
ಮತ್ತು ರೌಡಿ ಶೀಟರ್ ಏನು ಓಪನ್ ಮಾಡ್ರಿ ನಮ್ಮ ಲೀಡರ್ಗಳ ಮ್ಯಾಗ ಯಾಕೆ ಮಾಡಿರಿ, ಏನಂತ ಕೇಸ್ಗಳಿದ್ದು ಅವ್ರ ಮ್ಯಾಗ, ಇದಕ್ಕೆಲ್ಲ ಉತ್ತರ ಕೊಡ್ಬೇಕನ್ನುವಂತ ದೃಷ್ಟಿಯೊಳಗ ನಾವು ಹೋರಾಟ ಮಾಡತ್ತೀವಿ madam.
ಹಾಂ ಹಾಂ ಸರ್. Okay sir, okay sir. Sir, ಮತ್ತೆ ನಾನು ವಿಷಯ ಬೇಕು ಅಂದ್ರೆ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ.
ಹೆದರಿಸುವಂತ ಕೆಲಸ ಮಾಡ್ತಾರ. ನಮಗೆಲ್ಲ ತಮ್ಮ ಮಾಧ್ಯಮದವ್ರಿಗೂ ಗೊತ್ತದ. ಮೊನ್ನೆ ಮೊನ್ನೆನೆ ತೇರದಾಳ ಚುನಾವಣೆ ಒಳಗೆ ಒಂದು ಪೊಲೀಸ್ CPI PSI ಒಂದು 16 ಪೊಲೀಸರ ಮುಂದೆನೆ ಆ ಸಭಾಭವನದೊಳಗೆ ನಮ್ಮ ಬಿಜೆಪಿ ಕಾರ್ಯಕರ್ತರ ಅರ್ಬಿ ಹರಿದು ದೌರ್ಜನ್ಯ ಎಸಗಿ ಅವಾಚ್ಯ ಶಬ್ದಗಳಿಂದ ಬೈದುವಂತ ಕೆಲಸ ಮಾಡಿದಾರ. ಆದ್ರೆ ಯಾವುದೇ ಕೇಸ್ ತಗೊಳ್ಳುವಂತ ಕೆಲಸ ಮಾಡಂಗಿಲ್ಲ. ಇವತ್ತಿನ ಘಟನೆಗೆ ಯಾರೂ ಕೇಸ್ ಕೊಟ್ಟಿಲ್ಲ. ಇವತ್ತಿನ ಘಟನೆಗೆ ಯಾರೂ ಕೇಸ್ ಕೊಟ್ಟಿಲ್ಲ. ಅವರು ಮನ್ಸೋ ಇಚ್ಛೆ ಆ ವಾಟ್ಸಪ್ನ್ಯಾಗ ಬತ್ತ ಅಂತ ತಿಳ್ಕೊಂಡು ಅವ್ರನ್ನ ಕರೆಸಿ 4 ಜನ ಪೊಲೀಸರನ್ನ ಕರೆಸಿ ಪೊಲೀಸ್ ಸ್ಟೇಷನ್ ಒಳಗ ಅವ್ನ ಸಿಕ್ಕಾಪಡೆ ಹೊಡೆಯುವಂತ ಕೆಲಸವನ್ನ ಮಾಡಿದ್ದು. ಅದನ್ನ ಖಂಡಿಸಿ ನಮಗ ನ್ಯಾಯಯುತ ಮಾರ್ಗದೊಳಗೆ ಹೋರಾಟ ಮಾಡುವಂತ ಕೆಲಸ ಮಾಡತ್ತೀವಿ ನಾವು. ಇಲ್ಲಿ ಬೇಕಾಬಿಟ್ಟಿ ಬಿಜೆಪಿ ಕಾರ್ಯಕರ್ತರ ಕಂಪ್ಲೇಂಟ್ ಕೊಡಕ್ ಬಂದ್ರೆ ಕಂಪ್ಲೇಂಟ್ನ ರಿಜಿಸ್ಟರ್ ಆಗೋದಿಲ್ಲ. ಆದ್ರೆ ಕಾಂಗ್ರೆಸ್ನ ಅವ್ರು ಹೇಳದೇ ಇದ್ರು ಸ್ವಯಂ ಸ್ಫೂರ್ತಿಯಾಗಿ ಇವ್ರ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಅಥವಾ ಕೇಸ್ ಇಲ್ದೇ ಬಿಜೆಪಿ ಕಾರ್ಯಕರ್ತರು ಪೊಲೀಸರನ್ನ ಕರೆಸಿ ಅವ್ರನ್ನ ಹೆದರಿಸುವಂತ ಕೆಲಸವನ್ನು ಮಾಡ್ತಾರೆ. ಅವ್ರನ್ನ ಹೊಡೆಯುವಂತದ್ದನ್ನು ದೌರ್ಜನ್ಯ ಎಸಗುವಂತ ಕೆಲಸ ಮಾಡ್ತಾ ಇದ್ದದ್ದು ಅವ್ಯಾಹತವಾಗಿ ಈ ಕ್ಷೇತ್ರದಾಗ ನಡೆದದ. ಅದ್ರಾಗ ಈಗ ಈ 3-4 ತಿಂಗಳದೊಳಗೆ ಈ ದೌರ್ಜನ್ಯ ಹೆಚ್ಚಾಗ್ಯಾವ.
ವೀಕ್ಷಕರೇ, ನೋಡಿದ್ರಲ್ಲ, ಎಲ್ಲ ಮಾತಾಡಿದ್ದನ್ನ ಕೇಳಿಸ್ಕೊಂಡ್ರಿ. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.